So Switzerland, December, Christmas, ಚಳಿ, ಸೂರ್ಯ ಇಲ್ಲ, ಓನ್ಲಿ ಮಿಸ್ಟ್, ಯಾರು ಕಾಣಿಸಲ್ಲ, ಎಲ್ಲೂ ಓಡಾಡಲ್ಲ, ಗಾಡಿಗಳು ಬರಲ್ಲ, ಕಾರ್ ಇಲ್ಲ, ಲೊಕೇಶನ್ಸ್ ಕೊಡಲ್ಲ. ಇಷ್ಟು ಪ್ರಶ್ನೆಗಳನ್ನ ಒಂದೇ ಸಾರಿ ನನ್ನ ಮೇಲೆ ಹಾಕಿ, ಯಾಕಯ್ಯ ಈ ಟೈಮಲ್ಲಿ ಹೋಗ್ತೀಯ ನಾಗಶೇಖರ್, ಬೇಡ, ಫೆಬ್ರವರಿಲಿ ಹೋಗೋಣ ಅಂತ ನನ್ನನ್ನ ಡಿಸಪಾಯಿಂಟ್ ಮಾಡಿದ ಒಬ್ಬ ವ್ಯಕ್ತಿ ಇಲ್ಲಿದ್ದಾರೆ. ಅವ್ರನ್ನ ಕರೀತೀನಿ. ಅವರು ನನ್ಗೆ ಹೇಳಿದ್ರೆ ಓಕೆ, ಅವರೇ ಬಸ್ ಡ್ರೈವರು, ನಾನು ಕುಡಿದು ಬಿಟ್ಟಿದ್ದೀನಿ ಹತ್ಬೇಡಿ ಅನ್ನೋ ತರ ಮಾಡ್ಬಿಟ್ರು ನಂಗೆ. ನಮ್ಮ ಪ್ರೊಡ್ಯೂಸರ್ಗೆ ಹೇಳ್ಬಿಟ್ರು, ಸರ್ ನಿಮ್ ಡೈರೆಕ್ಟರ್ಗೆ ಅವ್ನಿಗೇನು ತಲೆ ಇಲ್ಲ ಸರ್, ನೀವು ಅವ್ನ ಯಾವ ಮಾತು ಯಾಕೆ ಹೇಳ್ತೀರಾ, ದಯವಿಟ್ಟು ಹೋಗ್ಬೇಡಿ ಸ್ವಿಟ್ಜರ್ಲ್ಯಾಂಡ್ಗೆ ಡಿಸೆಂಬರ್ಲಿ ಅಂತ. ಬಟ್ ತುಂಬಾ ಹಠ ಮಾಡಿ ಮಾಡ್ಲೇಬೇಕು ಅಂದಾಗ ನಿಮ್ ಇಷ್ಟ, ನಿಮ್ ಜೊತೆ ನಾನು ಇರ್ತೀನಿ ಅಂತ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ 11 ಅದ್ಭುತವಾದ ಲೊಕೇಶನ್ಗಳನ್ನ ಕೊಟ್ಟ. ಲೊಕೇಶನ್ಸ್ ಟು ಲೊಕೇಶನ್ಸ್ ಶಕ್ತಿ ವೇಲ್ ಅವರು ಇಲ್ಲಿದ್ದಾರೆ. ಪ್ಲೀಸ್ ಅಣ್ಣ, I welcome you ಶಕ್ತಿ ಅಣ್ಣ, because ನೀವು ಮಾಡಿರುವಂತ ಸಪೋರ್ಟ್ ನೀವು ಬೇರೆ ಬರ್ಬೇಕಿಲ್ಲ. ಆ ಸ್ವಿಟ್ಜರ್ಲ್ಯಾಂಡ್ ಅನುಭವಗಳನ್ನ ಹೇಳ್ಬೇಕು. ನಿಜಕ್ಕೂ the entire team, the producer team, the direction team, the acting, ಎಲ್ಲರೂ we are very grateful. ಆ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಬಿಸಿ ಬಿಸಿ ಊಟ ಕೊಟ್ಟು ಕಣ್ಣಿಗೆ ಹಬ್ಬವನ್ನ ಸೃಷ್ಟಿ ಮಾಡುವಂತ ಲೊಕೇಶನ್ಗಳನ್ನ ಕೊಟ್ಟಿದ್ರಿ. Love you Shakti sir.
Thank you, thank you.
Thank you so much. And ನಮ್ಮ ಶ್ರೀನಿವಾಸ್ ಸರ್ ಬಂದಿದ್ದಾರೆ, IAS officer, ಅವ್ರನ್ನ ಕೂಡ welcome ಮಾಡ್ತಾ, ಈ ಸಿನಿಮಾದಲ್ಲಿ ಕತೆ ಅಂತ ಮಾಡಿ ನಾನು ಚಕ್ರವರ್ತಿ ಸರ್ ಎಲ್ಲವನ್ನು ಡಿಸ್ಕಸ್ ಮಾಡಿ ಒಂದು ರೇಂಜಿಗೆ ತಂದ್ಬಿಟ್ವಿ ಕತೆನ. ಆಗ ಪ್ರೊಡ್ಯೂಸರ್ ಇಲ್ಲ, ನೀವು ಕತೆ ರೀಡಿಂಗ್ ಕೊಡ್ತಾ ಇದ್ರೆ ನಂಗೇನೋ ಕಾಮಿಡಿ ಕಮ್ಮಿ ಆಗ್ತಿದೆ ಅನ್ನಿಸ್ತಾ ಇದೆ ಅಂತ ಅಂದ್ರು. ಸೊ ಕಾಮಿಡಿ ಬೇಕೇ ಬೇಕಲ್ಲ, ಕಮ್ಮಿ ಅಂತ ಬೇರೆ ಅಂತ ಇದಾರೆ ಅಂದ್ಬಿಟ್ಟು, ಇಲ್ಲ ಇಲ್ಲ ಒಬ್ಬರು ಮಾಮ ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಆ ಮಾಮ ಅನ್ನೋ ಹೆಸರು ಒಂದ್ ಸ್ವಲ್ಪ ಚೆನ್ನಾಗಿಲ್ಲ, ಆದ್ರೂ ನೀವು ಒಳ್ಳೆ ಮಾಮ, ಬನ್ನಿ ನಾಣಿ ಅಣ್ಣ. ನಾಣಿ ಅಣ್ಣ is a wonderful actor. ಈ ಸಿನಿಮಾದ ಬಹಳ ಅತಿ ಮುಖ್ಯವಾದ ಪಾತ್ರದಲ್ಲಿ ನಾಣಿ ಅಣ್ಣ ಕಾಣಿಸ್ಕೊಂಡಿದ್ದಾರೆ.
ಒಂದು ಪ್ರೀತಿಯ ಹೆಮ್ಮೆಯ ಚಪ್ಪಾಳೆ ತಬಲಾ ನಾಣಿ ಸರ್ ಅವ್ರಿಗೆ ಕೊಡ್ಬೇಕು. ಕೇವಲ ಕಾಮಿಡಿ ಅಂತ ಪಾತ್ರ ಮಾತ್ರ ಅಲ್ಲ, ಪೋಷಕ ಪಾತ್ರದಲ್ಲಿ ಎಲ್ಲರ ಕಣ್ಣಲ್ಲಿ ನೀರು ಬರ್ಸ್ಬಿಡ್ತೀರ ಸರ್. ಅಂತಹ ಒಂದು ವರ್ಸಟೈಲ್ ಆಕ್ಟರ್ ನೀವು. ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಕೈಯೋ ಕಾಲ ಎತ್ತರಪ್ಪ ಯಾವ್ದಾವತ್ತು. ಅದು ಸರ್ ನಮಸ್ಕಾರ. ತುಂಬಾ ಜನ ಇದ್ದಾರೆ ಮಾತಾಡೋರು, ನಾಲ್ಕು ಮಾತಲ್ಲಿ ಮುಗಿಸ್ತೀನಿ. ಒರಿಜಿನಲ್ ಮಾಮ ಅಲ್ಲಿದ್ದಾರೆ. ಈ ಸಿನಿಮಾ ಪ್ರೀತಿಯ ಒಂದು ಸಂಕೇತ. ಆರಾಧಿಸೋರ್ಗೆ ಮಾತ್ರ ಪ್ರೀತಿ, ಹಾರಾಡಿಸೋರ್ಗಲ್ಲ ಅಂತ ಹೇಳಿ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಪ್ರೀತಿನ ಯಾರು ಆರಾಧಿಸ್ತಾರೆ ಅವ್ರಿಗೆ ಈ ಸಿನಿಮಾ ಇಷ್ಟ ಆಗುತ್ತೆ, ಆರಾಧಿಸೋರ್ಗೆ ಇಷ್ಟ ಆಗಲ್ಲ. ದಯವಿಟ್ಟು ತುಂಬಾ ಒಳ್ಳೆ ಸಬ್ಜೆಕ್ಟು, ಒಳ್ಳೆ ಸಿನಿಮಾ, ಒಳ್ಳೆ ಹಾಡುಗಳು. ಈ ಸಿನಿಮಾವನ್ನು ಮಾಡೋದಕ್ಕೆ ನಮ್ಮ ಬೆನ್ನೆಲುಬಾಗಿ ನಿಂತಂತ ನಮ್ಮ ಚಲವಾದಿ ನಾರಾಯಣ್ ಸರ್ ನಿರ್ಮಾಪಕರಿಗೆ, ನಮ್ಮ ಪ್ರೀತಿಯ ನಿರ್ದೇಶಕರಿಗೆ, ಕುಮಾರ್ ಸರ್ಗೆ, ಇಲ್ಲಿ ಹರಸಲು ಹಾರೈಸಲು ಬಂದಿರುವಂತ ಎಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ತುಂಬಾ ಒಳ್ಳೆ ಸಿನಿಮಾ ಇದು. ನಿಮ್ಮೆಲ್ಲರ ಚಪ್ಪಾಳೆ ಆಶೀರ್ವಾದ ನಮಗ್ ಬೇಕು. ಸಿನಿಮಾನ ಗೆಲ್ಲಿಸ್ಕೊಡಿ. ಇನ್ನು ಇಂಥ 10 ಸಿನಿಮಾಗಳನ್ನ ನಿರ್ದೇಶಕರು ಮುಂದೆ ಮಾಡ್ಕೊಡ್ತಾರೆ ನಿಮಗೆ ಅಂತ ಹೇಳ್ತಾ ಇದ್ದೀನಿ. ನನ್ನ ಪಾತ್ರದ ಬಗ್ಗೆ ಫೋನಲ್ಲೇ ಹೇಳಿದ್ರು ಅವ್ರು, ಏನು ಹೇಳ್ಕೊಡೋದಲ್ಲಿ ಸುಮ್ಮನೆ ನೀವು ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಂಡು ಹೋಗ್ಬಿಡಿ ಅಂತ. ಅದಕ್ಕೆ ನಾನು ಏನು ಹೇಳ್ತಾ ಇಲ್ಲ. ಇವ್ರಕ ನಾನು ಆ ಕಡೆಯವನು, ಅವ್ರಿಗೆಲ್ಲ ಕೊಟ್ಟಿದ್ದೀರಿ, ನಮ್ಗೆಲ್ಲೇನೋ ಬಂದ್ರಪ್ಪ ಕಾಪುಲ್ ಕೊಟ್ಕೊಂಡು ಹೋದ್ರು, ಊಟಗಳು ಮಾಡ್ಕೊಂಡು ಹೋಗಿ ಅಂತ ಹೇಳಿ ಈ ಸಿನಿಮಾದಲ್ಲಿ ನನ್ನ ಸಂಗಾತಿ ಅಂದ್ರೆ ನನ್ನ ಬಾಮೈದ, ಅವ್ರ ಜೊತೆಲೇ ಇರ್ತೀನಿ ಸಿನಿಮಾ ಪೂರ್ತಿ. ತುಂಬಾ ಒಳ್ಳೆ ಟ್ರ್ಯಾಕು, ಸಿನಿಮಾ ನೋಡಿ ನೀವು ಸಂತೋಷ ಪಡಿ, ನಮ್ಮನ್ನು ಹಾರೈಸಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಅಣ್ಣ, ಹೋಗೋಕ್ಕಿಂತ ಮುಂಚೆ ಬೈಲಿ ಹಂಗ ನಿಲ್ಕ ಬಿಡಕ್ ಆಗಲ್ಲ, ನಮ್ಗೆಲ್ಲ ತುಂಬಾ ಬಾಧೆಗಳವೆ. ನಮ್ ಬಾಧೆಗಳು ಕೇಳಾರ ಯಾರು? ಆ ಶಿಡ್ಲಘಟ್ಟದ ಅದು ಫಸ್ಟ್ ನೈಟ್ ಸೀನ್ ಒಂದು ಡೈಲಾಗ್ ಹೇಳ್ಬಿಟ್ರು ಅಣ್ಣ ಸರ್. ನಮ್ಮ ಹುಡುಗನ್ಗ ಸೀರೆ ಉಡ್ಸಕ್ ಬರ್ತದೆ, ಬಟ್ಟೆ ಹಾಕಕ್ ಬರ್ತದೆ, ಬಟ್ಟೆ ಬಿಚ್ಚಕ್ ಬರಲ್ಲ ಅಂತನಲ್ಲ ಪ್ರಸ್ತಾಗೆ.
ನಮ್ಮ ಹುಡುಗನ ಒಂದ್ ಜಾಗಕ್ಕೆ ಕಳಿಸ್ಬಿಟ್ಟಿರ್ತ, ಅವ್ನು ನನಗೆ ಹೇಳ್ದಂಗೆ ಹೋಗ್ಬಿಟ್ಟಿರ್ತಾನೆ. ನನಗೆ ಯೋಚನೆ, ಎಣ್ಣೆ ಹೊಡ್ಕೊಂಡ್ ಕೂತಿರ್ತೀನಿ. ನಮ್ಮ ಹುಡುಗನ್ಕ ಸೀರೆ ಬಿಚ್ಚೋದ್ ಗೊತ್ತು ಅಲ್ಲ, ಉಡ್ಸೋದ್ ಗೊತ್ತು, ಸಾರಿ. ನಮ್ಮ ಹುಡುಗನ್ಕ ಸೀರೆ ಉಡ್ಸೋದ್ ಗೊತ್ತು, ಬಿಚ್ಚಕ್ ಗೊತ್ತಿಲ್ವೇ, ಅಲ್ಲಿ ಹೋಗಿ ಏನ್ ಮಾಡ್ತಾನ ಅವನು, ಅವ್ನಿಗೆ ಬುದ್ಧಿ ಐತಾ ಅಂತ ಕೇಳ್ತಿದ್ದೆ.
Thank you.
ಚೆನ್ನಾಗಿ ಹೇಳಿದ್ರಿ, thank you so much.